ಈ ದಿನ ಕರೂರದಲ್ಲಿ ಗ್ರಾಮದಲ್ಲಿ ನಮ್ಮ ಜಾಲಪ್ಪ ಆಸ್ಪ ಜಾಲಪ್ಪ ಆಸ್ಪತ್ರೆ ಸಂಶೋಧನಾ ಕೇಂದ್ರದಿಂದ, ವಾಸವಿ ಕಣ್ಣಿನ ಆಸ್ಪತ್ರೆಯಿಂದ ಉಚಿತವಾಗಿ ಆರೋಗ್ಯ ತಪಾಸಣೆ ಶಿಬಿರ ಏರ್ಪಡಿಸಿದ್ದಾರೆ. ತುಂಬಾ ಸಂತೋಷ ಮಾತು. ಯಾಕಂದ್ರೆ ಆ, ಸ್ವಲ್ಪ ಜನ ಇನ್ನೂ ಬರ್ತಾರೆ. ಮೇಡಮ್ ಅವರು ಸ್ವಲ್ಪ ಜನ ಕಡಿಮೆ ಇದ್ದಾರೆ ಅಂತ ಹೇಳಿದ್ರು. ಕೆಲ್ಸಕ್ಕೆ ಹೋಗಿದ್ದಾರೆ.
ಬರ್ತಾರೆ ಮೇಡಮ್, ಸುಮಾರು ಜನ ಇದ್ದಾರೆ ಬರೋರು.
ಇನ್ನೂ ಸುಮಾರು ಜನ ಬರ್ತಾ ಇದ್ದಾರೆ. ಸುಮಾರು ಜನ ಬಂದು ಹೋದ್ರು, ಆ, ಹೋಗಿದ್ದಾರೆ, ಮತ್ತೆ ಬರ್ತಾರೆ, ಸುಮಾರು ಜನ ಬರ್ತಾರೆ. ಇಂಥ ಒಳ್ಳೆಯ ಪ್ರೋಗ್ರಾಮ್ ಮಾಡಿಸಿರೋ ಮಾಡಿರೋದಕ್ಕೆ ನಮ್ಮ ಹಿರಿಯರಿಗೂ, ನಮ್ಮ ಆ, ಗೋಪಿ ರಾಮಣ್ಣ, ನಮ್ಮ ಸೇಟು ಆ, ಎಂ ಚಂದ್ರಣ್ಣ, ಈ ಊರಿನ ಎಲ್ಲ ಹಿರಿಯರಿಗೂ ತುಂಬಾ ಧನ್ಯವಾದಗಳು ಅರ್ಪಿಸ್ತೀವಿ. ಮತ್ತು ಈ ಆಸ್ಪತ್ರೆ ಸುಮಾರು ನಮ್ಮ ಡಿಸ್ಟಿಕ್ ಅಲ್ಲೇ ಎಷ್ಟೋ ಪ್ರಾಣ ಉಳಿಸಿರತಕ್ಕಂತ ಜಾಲಪ್ಪ ಹಾಸ್ಪಿಟಲ್. ನಮ್ಗೆ ಒಂದು ಹೆಡ್ ಕ್ವಾರ್ಟರ್ ಒಂದು ಒಳ್ಳೆ ಹಾಸ್ಪಿಟಲ್ ಅಂದ್ರೆ ಇವಾಗ ಎಲ್ಲರೂ ನಾವೆಲ್ಲ ಆ, ಹೇಳ್ತೀವಿ, ಆ ಹಾಸ್ಪಿಟಲ್ ಹೋಗಿ ಸ್ವಲ್ಪ ಕಡಿಮೆ ಹಣದಲ್ಲಿ ಬಡವರಿಗೆ ಚಿಕಿತ್ಸೆ ಚೆನ್ನಾಗಿ ಸಿಗತ್ತೆ ಅಂತ ಹೇಳ್ತೀವಿ. ಅದಕ್ಕೆ ಆ ಮಾಲೀಕರಿಗೆ ಮತ್ತು ಇಲ್ಲಿ ಬಂದಿರತಕ್ಕಂತ ಎಲ್ಲ ಡಾಕ್ಟರ್ಗೂ ಅಭಿನಂದಿಸ್ತಾ, ವಂದಿಸುತ್ತಾ, thanks ಹೇಳುತ್ತಾ ಈ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀವಿ. ತುಂಬಾ ಚೆನ್ನಾಗಿ ಮಾಡ್ಬೇಕು. ಏನಾದ್ರೂ ಪ್ರಾಬ್ಲಮ್ ಇದ್ರೆ ಡಾಕ್ಟರ್ ರೆಫರ್ ಮಾಡಿ ಬಡವರಿಗೆ ಬಡವರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಯಿಸ್ಕೊಳ್ತಾ ನಾಲ್ಕು ಮಾತನ್ನು ಮಾತಾಡಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಾಸ್ಪಿಟಲ್ ಹೋದಾಗ ಎರಡು ಗಂಟೆ, ಮೂರು ಗಂಟೆ, ಐದು ಗಂಟೆ ಕ್ಯೂನಲ್ಲಿ ನಿಂತಿರ್ತೀವಿ. ಅದೇ ನಮ್ಮ ಹಳ್ಳಿಗೆ ಇಷ್ಟು ಜನ ಡಾಕ್ಟರ್ಸ್ ಬಂದಾಗ, ಅದು ಫ್ರೀ ಆಗಿ ಒಂದು ಅವರು ಸರ್ವಿಸ್ ಕೊಡುವಾಗ ನಮ್ಗೆ ಕಾ- ಆ, ಬರೋದಕ್ಕೆ ನಮ್ಗೆ ಸಮಯ ಇರೋದಿಲ್ಲ. ಯಾಕಂತಂದ್ರೆ ಐನೂರು ರೂಪಾಯಿ ಕೂಲಿ ತಪ್ಪೋಗುತ್ತೆ ಅಂತ. ಅಲ್ಲಿ ನಾವು ಐದು ಲಕ್ಷ ಖರ್ಚು ಮಾಡೋದಕ್ಕೆ ರೆಡಿ ಇರ್ತೀವಿ. ಇಲ್ಲಿ ನಾವು ಐನೂರು ರೂಪಾಯಿ ಬಿಡೋದಕ್ಕೆ ನಮ್ಮ ಮನಸ್ಸುಗಳು ಒಪ್ಪೋದಿಲ್ಲ. ದಯವಿಟ್ಟು ಕೂಡ ಇವತ್ತು ಆ, ಗಾಂಧೀಜಿಯ ಕನಸು ಏನಾಗಿದೆ, ರಾಮ ರಾಜ್ಯದ ಕನಸು ಎಲ್ರಿಗೂ ಕನಸಾಗಿರ್ಬೇಕು, ಗೋಪಿ ಒಬ್ಬರಿಗೆ ಅಲ್ಲ. ನನ್ಗೆ ಗೋಪಿ ಮಾತಾಡುವಾಗ ನನ್ಗೆ ಏನು ಹುಡ್ಕೊಂಡು ಇಷ್ಟೊಂದು ಕನಸಿದೆ ಅಂತ ನಂಗೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಮೇಡಮ್, ನಮ್ ಸ್ಕೂಲ್ ಚಿಕ್ಕ ಸ್ಕೂಲ್ ಮೇಡಮ್, ಆ ಸ್ಕೂಲ್ಗೆ ಸುಣ್ಣ ಬಣ್ಣ ಹೊಡಿಸ್ಬೇಕು, ಅದಕ್ಕೆ ಯಾರಾದ್ರೂ ಒಬ್ಬ ಡೋನರ್ಸ್ ಹುಡ್ಕೊಳ್ಳಿ ಅಂತ ನಾನು ಹೋಗಿದ್ದೆ. ಹೋಗಿ ಅದ್ರ ಬಗ್ಗೆ ಮಾತಾಡಿದ್ರು. ನಾನು ಇವತ್ತು ಟೀಚರ್ ಹೇಳ್ತಿದ್ದೆ, ಮೇಡಮ್ ಲಿಸ್ಟ್ ಕೊಡಿ, ನಿಮ್ ಸ್ಕೂಲ್ಗೆ ಏನಾಗುತ್ತೋ ನಾವು ಖಂಡಿತ ಮಾಡೋಣ ಅಂತ. ಆ ಕನಸು ಎಲ್ಲರದ್ದು ಆಗಿರ್ಬೇಕು ಅಲ್ವಾ? ಗೋಪಿ ಒಬ್ಬರದೇ ಆಗಿರ್ಬೋದು. ಎಲ್ಲ ಆ ಕನಸು ಎಲ್ಲರದ್ದು ಆದಾಗ ನಿಜಕ್ಕೂ ಕೂಡ ಪ್ರತಿ ಹಳ್ಳಿ ಕೂಡ ಒಂದು ರಾಮರಾಜ್ಯ ಆಗುತ್ತೆ ಅಂತ ನಾನು ಭಾವಿಸ್ತೀನಿ.
ಹಾ, ಸರಿ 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 ಸರಿ.
ಎಲ್ರಿಗೂ ನಮಸ್ಕಾರ. ಈ ದಿನ ತುಂಗವತ್ನಳ್ಳಿ ಗ್ರಾಮ ಪಂಚಾಯತಿ ಪಂಚಾಯತಿಯ ಕರವರಡ್ಡಳ್ಳಿ ಗ್ರಾಮದಲ್ಲಿ ಆ, ವಾಸನ್ ಕಣ್ಣಿನ ಆಸ್ಪತ್ರೆಯಿಂದ ಉಚಿತ ಚಿಕಿತ್ಸೆಗಾಗಿ ಆರೋಗ್ಯ ಶಿಬಿರ ಮಾಡಿದ್ದಾರೆ. ಅದಕ್ಕೆ ತುಂಬಾ ಶ್ರಮಪಟ್ಟು ಅವೇರ್ನೆಸ್ ಮೂಡ್ಸಕ್ಕೆ ನಮ್ಮ ಗೋಪಿ ಅವರು ತುಂಬಾ ಶ್ರಮ ಪಟ್ಟಿದ್ದಾರೆ. ಅದೇ ರೀತಿ ನಮ್ಮ ರಾಮಣ್ಣ ಅವರು ಈ ದಿನ ಮುಖ್ಯವಾಗಿ ತಿಳಿಸುವ ಹಳ್ಳಿ ಕಡೆ ಒಂದು ಅವೇರ್ನೆಸ್ ಮೂಡಿಸೋದು ಅಂದ್ರೆ ಆರೋಗ್ಯದ ನಮ್ಮ ಹೆಲ್ತ್ ಬಗ್ಗೆ ಈ ತರ ಕ್ಯಾಂಪಿಂಗ್ ನಡೆದ್ರೆ ಮಾತ್ರ ಎಲ್ಲ ಬಡವ್ರಿಗ ಒಂದು ಅವೇರ್ನೆಸ್ ಮೂಡ್ಸಕ್ಕೆ, ಅವ್ರ ಆರೋಗ್ಯದ ಬಗ್ಗೆ ನಾವು ಒಂದು ಎಚ್ಚರಿಕೆ ಕೊಡ ಈ ತರ ತೋರಿಸ್ಕೋಬೇಕು. ಒಂದು ಅವೇರ್ನೆಸ್ ಬಡವರು ಎಲ್ಲಿ ಹೋಗಲ್ಲ ಹಾಸ್ಪಿಟಲ್ ತೋರ್ಸಕ್ಕೆ. ಅದರಿಂದ ಈ ತರ ಒಂದು ಕ್ಯಾಂಪಿಂಗ್ ಮಾಡಿದ್ರೆ ತುಂಬಾ ಒಳ್ಳೇದು ಗ್ರಾ ಅದೇ ಗ್ರಾಮ್ಯ ಪ್ರದೇಶದಲ್ಲಿ. ಅದಕ್ಕೆ ಇದಕ್ಕೆ ಇಷ್ಟೊಂದು ಇನ್ನೂ ಬರೋರಿದ್ದಾರೆ ಪಂಚಾಯತಿಯಲ್ಲಿ. ಇವಾಗ ಇನ್ನೂ ಸಾಯಂಕಾಲ ಎರಡೂವರೆ ತನಕ ಐತೆ ಈ ಕ್ಯಾಂಪಿನ್ನು. ಎಲ್ಲರೂ ಬಂದು ಈ ಆರೋಗ್ಯ ಶಿಬಿರದಲ್ಲಿ ಪಾ ಎಲ್ಲ ಪಾಲ್ಗೊಂಡು ನಮ್ಮ ಆರೋಗ್ಯದ ಬಗ್ಗೆ ತೋರಿಸ್ಕೊಂಡು ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಕೋರ್ತೀನಿ. ಅದೇ ರೀತಿ ನಮ್ಮ ಆ, ನಮ್ಮ ಜಾಲಪ್ಪ ಹಾಸ್ಪಿಟಲ್ ಇಡೀ ನಮ್ಮ ಕೋಲಾರ ಡಿಸ್ಟಿಕ್ ಅಲ್ಲೇ, ನಮ್ಮ ಡಿಸ್ಟಿಕ್ ಅಲ್ಲಿ ಏನಾನ ಯಾರಿಗನ್ನ ಬಡವ್ರಿಗಾಗ್ಲಿ ಒಂದು ಯಾವುದೇ ಒಂದು ಹಾಸ್ಪಿಟಲ್ ಮುಖ್ಯವಾಗಿ ಜ್ಞಾಪಕ ಬರೋದು ಜಾಲಪ್ಪ ಹಾಸ್ಪಿಟ್ಲ್. ಇಲ್ಲಿಂದ ನಾವು ಹೋಗ್ಬೇಕು ಅಂದ್ರೆ ಫಸ್ಟ್ ಜಾಲಪ್ಪ ಕರ್ಕೊಂಡು ಹೋಗಪ್ಪ, ಅಲ್ಲಿ ತೋರ್ಸ್ಕೊಪ್ಪ ಅಂತ ಹೇಳ್ತಾರೆ. ಅದು ಈ ತರ ಇನ್ನೂ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಮಾಡಿಸ್ಬೇಕು. ಅದೇ ರೀತಿ ನಮ್ಮ ಗೋಪಿ ಹೇಳ್ದಾಗೆ ಹಳ್ಳಿನಲ್ಲಿ ಯಾರೋ ಒಬ್ರು ಹಳ್ಳಿಗೆ, ನಮ್ಮ ಮೇಡಮ್ ಹೇಳ್ತಾ ಇದ್ರು, ಹಳ್ಳಿನಲ್ಲಿ ನಮ್ಮ ಹಳ್ಳಿ ಒಂದು ಇಂಪ್ರೂವ್ಮೆಂಟ್ ಆಗ್ಬೇಕಾದ್ರೆ, ಒಂದು ಹಳ್ಳಿನಲ್ಲಿ ಒಂದು ಅಭಿವೃದ್ಧಿ ಆಗ್ಬೇಕಾದ್ರೆ ಯಾರೋ ಒಬ್ರು ನಮ್ಮ ಗೋಪಿ ತರ ಇರ್ಬೇ ಇರ್ಲೇಬೇಕು. ಅಂತವ್ರಿಗೆ ಸಹಕಾರ ಕೊಟ್ಟು ನಮ್ಮ ಹಳ್ಳಿ ಇಂಪ್ರೂವ್ ಮಾಡಕ್ಕ, ಅಭಿವೃದ್ಧಿ ಮಾಡಕ್ಕ ಅವ್ರ ಜೊತೆ ಎಲ್ಲ ಸೈ ಕೈ ಕೈ ಜೋಡಿಸಿ ಕೈ ಜೋಡಿಸಿ ಇಂಥ ಕೆಲಸ ಇನ್ನೂ ಉನ್ನತವಾಗಿ ಎಲ್ಲ ಒಳ್ಳೆ ಕೆಲಸ ಮಾಡ್ಬೇಕು ಅಂತ ಆ ದೇವರಲ್ಲಿ ಕೋರ್ತಾ, ಅವ್ರಿಗೆ ನಮ್ಮ ಒಳ್ಳೆ ಆರೋಗ್ಯ ಒಳ್ಳೆ ಅಂತ ಭಗವಂತ ಕೋರ್ತಾ ಎಲ್ರಿಗೂ ನಮಸ್ಕಾರ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.